ಹರ ಹರ ಮಹಾದೇವ. ರುದ್ರಾಕ್ಷಿಯ ಉತ್ಪತ್ತಿ, ಆಯಾ ಮುಖದ ಬಗ್ಗೆ, ಆ ರುದ್ರಾಕ್ಷಿ ಧರಿಸಿದ ಮತ್ತು ಫಲಪದ ವಿಚಾರವಾಗಿ ಅಗ್ನಿ, ಗರುಡ, ಲಿಂಗ, ಸ್ಕಂದ, ಶಿವಪುರಾಣಗಳು ನಾನಾ ಪ್ರಕಾರವಾಗಿ ತಿಳಿಸುತ್ತವೆ. ರುದ್ರಾಜಾಬಾಲ ಉಪನಿಷತ್ತು ಹಾಗೂ ಚಂದ್ರಜ್ಞಾನಾಗಮ, ಮುಕುಟಾಗಮ, ಸೂಕ್ಷ್ಮಾಗಮಾದಿಗಳು ವಿವರವಾಗಿ ತಿಳಿಸುತ್ತವೆ. ಆದರೆ ಚಂದ್ರಜ್ಞಾನಾಗಮದಲ್ಲಿ ರುದ್ರಾಕ್ಷಿಯ ಬಗ್ಗೆ ವಿವರವಾಗಿ ಸಾದರಪಡಿಸಿದ್ದಾರೆ. ವೀರಶೈವ ಧರ್ಮದ ಮೂಲ ಗ್ರಂಥವಾದ ಸಿದ್ಧಾಂತ ಶಿಖಾಮಣಿಯಲ್ಲಿ ಏಳನೇ ಪರಿಚ್ಛೇದದಲ್ಲಿ ಶ್ರೀ ಜಗದ್ಗುರು ರೇಣುಕ ಭಗವತ ಪಾದರು ಅಗಸ್ತ್ಯರಿಗೆ ರುದ್ರಾಕ್ಷಿಯ ಉತ್ಪತ್ತಿ ಮತ್ತು ಧಾರಣೆ ಮಾಡಿಕೊಳ್ಳುವ ವಿವರವನ್ನು ಉಪದೇಶಿಸಿದ್ದಾರೆ. ಸಿದ್ಧಾಂತ ಶಿಖಾಮಣಿ ಮತ್ತು ಚಂದ್ರಜ್ಞಾನಾಗಮದಲ್ಲಿ ರುದ್ರಾಕ್ಷಿಯ ಬಗ್ಗೆ ಸರಳವಾಗಿ ಸಕಲರಿಗೆ ತಿಳಿಯುವಂತೆ ವಿವರಿಸಲಾಗಿದೆ. ಪು ರಾತ್ರಿಪುರ ಸಂಹಾರೇ ತ್ರಿನೇತ್ರೋ ಗತಾಂಪತಿ ಉದಪಶ್ಯತ್ಪುರಾಂ ಮುನ್ಮಿಲಿತ ವಿಲೋಚನಃ ತ್ರಿಪುರಣಾಂ ವಧಾಥಾರ್ಯ ವಿಭುನಾ ಶಂಭುನಾ ಪುರಃ ಉನ್ಮಿಲಿತಾನಿ ಚಕ್ಷುಂಷಿ ದಿವ್ಯಂ ವರ್ಷಸಹಸ್ರಕಂಃ ಉಭಾಭ್ಯಾಂ ಚಾರುಪಕ್ಷ್ಮಭ್ಯಾ ಪತೀತಾ ಜಲಬಿಂದವಃ ತ ಏವೋ ಬಿಂದವೋ ಜಾತ ಮಹಾರುದ್ರಾಕ್ಷ ಪೃಕ್ಷಿಖ ಸ್ಥಾವರತ್ವಾ ಮನುಪ್ರಾಪುರ್ಭಕ್ತಾನುಗ್ರಹ ಕಾರಣಾತ್. ಪೂರ್ವದಲ್ಲಿ ವಿಶ್ವ ಸೃಷ್ಟಿಕರ್ತನಾದ ಶಿವನು ತ್ರಿಪುರಾಸುರರ ಸಂಹಾರ ಮಾಡುವಾಗ ತನ್ನ ಮೂರು ನೇತ್ರಗಳನ್ನು ವಿಕಾಸಗೊಳಿಸಿ ತ್ರಿಪುರಾಸುರರನ್ನು ಮೇಲ್ಭಾಗದಲ್ಲಿ ಶಿವ ನೋಡಿದ ಶುಭ ಸಂದರ್ಭದಲ್ಲಿ ಆ ದಯಾಮಯನ ಸೂರ್ಯ, ಚಂದ್ರ, ಅಗ್ನಿ ನೇತ್ರಗಳಿಂದ ಜಲಬಿಂದುಗಳು ಉದುರಿದವು. ಆ ಜಲಬಿಂದುಗಳಿಂದ ಈ ಪವಿತ್ರಮಯವೂ ಮತ್ತು ನಿತ್ಯ ಸ್ಮರಣೀಯವೂ ಆದ ರುದ್ರಾಕ್ಷಿಗಳು ಉತ್ಪನ್ನವಾದವು. ಇವಕ್ಕೆ ಶ್ರೀ ರುದ್ರನ ಉರಿನೇತ್ರದಿಂದುತ್ಪನ್ನವಾದ ಕಾರಣ ರುದ್ರಾಕ್ಷಿ ಎಂದು ಪ್ರಸಿದ್ಧಿಯಾಗಿದೆ. ಆದ ಕಾರಣ ರುದ್ರಾಕ್ಷಿಗಳು ಲೋಕ ಪಾವನವಾಗಿವೆ. ಕೇವಲ ಸ್ಪರ್ಶ ಮಾತ್ರದಿಂದ ಶ್ರದ್ಧಾಳುಗಳ ಮಾತು, ಮೈ ಮನಸ್ಸು ಶುದ್ಧಿ ಮಾಡುವ ದಿವ್ಯಶಕ್ತಿ ಈ ರುದ್ರಾಕ್ಷಿಗಳಲ್ಲಿದೆ. ಸದ್ಗುರು ಹಸ್ತದಿಂದ ಶುದ್ಧೀಕರಿಸಿಕೊಂಡು ರುದ್ರಾಕ್ಷಿ ಧಾರಣೆ ಮಾಡಿದರೆ ಮಾನವರಿಗೆ ಉತ್ತಮ ಹಾಗೂ ಶುಭ.
ಪುನಸ್ತು ಕೋಟಿ ಗುಣಿತಂ ಫಲಂ ತತ್ಪರ್ಶಂ ನಾದ್ಭವೇತ್ ತಸ್ಯ ಕೋಟಿಶತಂ ಪುಣ್ಯಂ ಲಭತೆ ಧಾರಣನ್ನಾರಹ. ಆಗಮವಾಣಿಯಂತೆ ಸ್ಪರ್ಶ ಮಾತ್ರದಿಂದ ಭಕ್ತ ಜನರ ಭವವನ್ನು ಹರಿಸುವ ಭವ್ಯಶಕ್ತಿ ಈ ರುದ್ರಾಕ್ಷಿಯಲ್ಲಿದೆ. ಈ ರುದ್ರಾಕ್ಷಿಗಳನ್ನು ಧಾರಣೆ ಮಾಡಿಕೊಳ್ಳಬೇಕಾದರೆ ಶತಕೋಟಿ ಜನ್ಮದ ಪುಣ್ಯ ಸಂಗ್ರಹದ ಫಲವಿದ್ದವರಿಗೆ ಸಾಧ್ಯವೆಂದು ಆಗಮ ಹೇಳುವುದು. ಹದಿನಾಲ್ಕು ಮುಖದವರೆಗಿನ ರುದ್ರಾಕ್ಷಿಗಳಿಗೆ ಆಯಾ ಮುಖಕ್ಕೆ ಅನುಸರಿಸಿ ಅಧಿದೇವತೆ ಬೀಜಾಕ್ಷರ ಮಂತ್ರಗಳಿವೆ. ಹದಿನಾಲ್ಕು ಮುಖದವರೆಗೂ ಇರುವ ರುದ್ರಾಕ್ಷಿಗಳು ಆಯಾಯ ಮುಖಕ್ಕೆ ಅನುಸರಿಸಿ ಫಲಪದಗಳನ್ನು ಧಾರಣೆ ಮಾಡಿದವರಿಗೆ ಕೊಡುತ್ತವೆ. ವಿಶ್ವಾಸ ಫಲದಾಯಕ ಎನ್ನುವಂತೆ ಎಲ್ಲದಕ್ಕೂ ಆಪ್ತವಾಕ್ಯಂ ಪ್ರಮಾಣಂ ಎಂಬ ಲೋಕವಾಣಿಯಂತೆ ಭಕ್ತಿ, ಶ್ರದ್ಧೆ, ವಿಶ್ವಾಸ ಬೆಳೆದು ಬರಬೇಕು. ತ್ರಯಮೇಕಂ ದುರ್ಲಭಂ ಎಂಬ ಉಕ್ತಿಯಂತೆ ಜಗತ್ತಿನಲ್ಲಿ ಭಗವಂತನ ಕೃಪೆ ಕಠಿಣ. ಇದು ಪುಣ್ಯ ಜೀವಿಗಳಿಗೆ ಮಾತ್ರ ಸಾಧ್ಯ. ಯಾವ ವಿದ್ಯೆ ಕಲಿಯಬೇಕಾದರೂ ಗುರು ಬೇಕು. ಗುರುವಿಲ್ಲದ ವಿದ್ಯೆ ಹಾಳು ವಿದ್ಯೆ. ಗುರು ಹಸ್ತ ಸ್ಪರ್ಶವಾದ ವಸ್ತು ಪವಿತ್ರ. ಧ್ಯಾನಕ್ಕೆ ಮೂಲ ಗುರು, ಮಂತ್ರಕ್ಕೆ ಮೂಲ ಗುರು, ಪೂಜೆಗೆ ಮೂಲ ಗುರು, ಮುಕ್ತಿಗೆ ಮೂಲ ಗುರು, ಇಹ ಮತ್ತು ಪರಸುಖಕ್ಕೆ ಮೂಲ ಗುರು. ಮಡಕೆಯನ್ನು ಮಾಡಲು ಮೊದಲು ಮಣ್ಣು ಬೇಕು, ಆಭರಣ ಮಾಡಲು ಮೊದಲು ಚಿನ್ನ ಬೇಕು. ಮನುಷ್ಯ ಮಹದೇವನಾಗಬೇಕಾದರೆ, ನರನು ಹರನಾಗಬೇಕಾದರೆ, ಜೀವನು ಶಿವನಾಗಬೇಕಾದರೆ, ಮಾಂಸಮಯ ಪಿಂಡ ಮಂತ್ರಮಯ ಪಿಂಡವಾಗಬೇಕಾದರೆ, ಅಂಗ ಲಿಂಗವಾಗಬೇಕಾದರೆ ಸದ್ಗುರು ಹಸ್ತಸ್ಪರ್ಶವಾಗಲೇಬೇಕು. ಅವನ ಅನುಗ್ರಹವಾಗಬೇಕು. ಅವನು ಅಡಿಯಿಟ್ಟ ಕ್ಷೇತ್ರ ಸುಕ್ಷೇತ್ರ. ಅವನ ಹಸ್ತ ಸ್ಪರ್ಶವಾದ ಮಣ್ಣು ಮೃಷ್ಟಾನ್ನ, ಕಲ್ಲು ಕನಕ, ಹುಲ್ಲು ರಾಜಾನ್ಯ, ಬರಡು ಗೋವು ಕಾಮಧೇನು, ಕೊರಡು ಕಲ್ಪವೃಕ್ಷ. ಅವನ ಅನುಗ್ರಹವಾದರೆ ಸಕಲ ಪಡಿ ಪದಾರ್ಥಗಳೂ ಪ್ರಾಪ್ತಿಯಾಗುವುದು. ದೇವಾನುದೇವತೆಗಳೂ ಸಹ ಅವನ ಅನುಗ್ರಹದಿಂದ ಉದ್ಧಾರವಾಗಿದ್ದಾರೆ. ಹರಮುನಿದರು ಗುರು ಕಾಯುತ್ತಾನೆ. ಗುರು ಮುನಿದರೆ ಧರಣಿಯಲ್ಲಿ ಯಾರಿಂದಲೂ ಕಾಪಾಡಲು ಸಾಧ್ಯವಿಲ್ಲ. ಸರ್ಪದ ಹೆಡೆಯನ್ನಿಡಿದು ಯಾರು ಕೆನ್ನೆ ತುರಿಸಿಕೊಳ್ಳುವುದಿಲ್ಲ. ಹುಲಿಯ ಮೀಸೆ ಹಿಡಿದು ಯಾರು ಉಯ್ಯಾಲೆ ಆಡುವುದಿಲ್ಲ. ಉರಿಯುವ ಬೆಂಕಿಯಿಂದ ಯಾರು ತಲೆಯ ಕೂದಲು ಗಂಟು ಬಿಡಿಸಿಕೊಳ್ಳುವುದಿಲ್ಲ. ಸುಣ್ಣದ ಕಲ್ಲು ಮಡಿಲಲ್ಲಿ ಕಟ್ಟಿಕೊಂಡು ಯಾರೂ ನೀರಿನಲ್ಲಿ ಮುಳುಗುವುದಿಲ್ಲ. ಸದ್ಗುರುವಿಗೆ ಮೈಯೆಲ್ಲ ಕಣ್ಣು, ಮೈಯೆಲ್ಲ ಕಾಲು, ಗುರುವು ಆಪದ್ಬಂಧು, ಗುರುವು ಆಪ್ತನೂ ಹೌದು, ಬಂಧುವೂ ಸಹ ಹೌದು, ತಂದೆ ತಾಯಿ ಎಲ್ಲವೂ ಹೌದು. ಗುರುವು ಅನಿಮಿತ್ಯ ಬಾಂಧವನು. ನಂಬಿದ ಭಕ್ತನ ತನು ಮನ ವಾಕ್ ಶುದ್ಧಗೊಳಿಸಿ ಸರ್ವ ಬಂಧನದಿಂದ ಮುಕ್ತನನ್ನಾಗಿ ಮಾಡುತ್ತಾನೆ. ಲೌಕಿಕದಲ್ಲಿ ಎಲ್ಲ ಶಕ್ತಿಯನ್ನು ಪಡೆಯುವುದಕ್ಕಿಂತ ಮೊದಲು ಅವನ ಅನುಗ್ರಹ ಪಡೆಯಬೇಕು. ಅವನ ಕರುಣೆಯಾದರೆ ಮೂಕನು ವಾಚಾಲನಾಗುತ್ತಾನೆ, ಹೆಳವನು ಬೆಟ್ಟವನ್ನು ಹತ್ತುವನು. ಆದ ಪ್ರಯುಕ್ತ ರುದ್ರಾಕ್ಷಿ, ಮಂತ್ರ, ವಿಭೂತಿ ಇವು ಗುರು ಹಸ್ತಸ್ಪರ್ಶವಾದ ಮೇಲೆಯೇ ಉಪಯೋಗಿಸಿದರೆ ಫಲಪ್ರದವಾಗುತ್ತವೆ. ಮುಂದಿನ ಸಂಚಿಕೆಯಲ್ಲಿ ನಾನಾ ವಿಧದ ರುದ್ರಾಕ್ಷಿಗಳ ಬೀಜಾಕ್ಷರಗಳನ್ನು ನೋಡೋಣ.